ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ರೈತರು ಬೆಳೆದಂತಹ ಬೆಳೆಗಳಿಗೆ ಸರ್ಕಾರಗಳು ಬೆಂಬಲ ಬೆಲೆ ನೀಡಲಿ: ಡಾ.ಗುರುಬಸವ ಮಹಾಸ್ವಾಮಿಗಳು ಹೇಳಿದರು. ತಾಲೂಕಿನ ಡಗ್ಗಿ ಬಸಾಪುರ ಗ್ರಾಮದ ಮಾರ್ಗದ ಬಸವೇಶ್ವರ ದೇವಾಲಯದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ.ಸಿ. ಟ್ರಸ್ಟ್ ಹರಿಪುರ ಅರಸೀಕೆರೆ ವಲಯ ಮಾರ್ಗದ ಬಸವೇಶ್ವರ ದೇವಾಲಯ ಸಮಿತಿ ಡಗ್ಗಿ ಬಸಾಪುರ ಪ್ರಗತಿ ಬಂಧು ಸ್ವ ಸಹಾಯ ಸಂಘಗಳ ಒಕ್ಕೂಟ ಅರಸೀಕೆರೆ ವಲಯದ ಗ್ರಾಮ ಪಂಚಾಯಿತಿ ಪುಣಭಘಟ್ಟ ಡಗ್ಗಿ ಬಸಾಪುರ ಗ್ರಾಮಸ್ಥರ ಸಹಕಾರದೊಂದಿಗೆ ಮಾರ್ಗದ ಬಸವೇಶ್ವರ ಸ್ವಾಮಿಗೆ ಸಹಸ್ರ ಬಿಲ್ವಾರ್ಚನೆ ಪೂಜೆ ಮತ್ತು ಧಾರ್ಮಿಕ ಸಭೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಡಾ.ಗುರುಬಸವ ಮಹಾಸ್ವಾಮಿಗಳು ವಿರಕ್ತಮಠ ಕಮ್ಮತ್ತಹಳ್ಳಿ ಪಾಂಡೋಮಟ್ಟಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ರೈತರು ದುಡಿದಂತೆ ಹಣವನ್ನು ಹೆಚ್ಚಾಗಿ ಕುಡಿತಕ್ಕೆ ಖರ್ಚು ಮಾಡುತ್ತಿದ್ದಾರೆ. ಕರ್ನಾಟಕ ಕಲ್ಯಾಣ ರಾಜ್ಯವಾಗಬೇಕಾದರೆ ಕರ್ನಾಟಕ ಕುಡುಕರ ರಾಜ್ಯವಾಗಿದೆ. ಕರ್ನಾಟಕದಲ್ಲಿ ಮಹಾನ್ ನಾಯಕರು ಬಸವಣ್ಣ, ಬುದ್ಧ, ಗಾಂಧೀಜಿ, ಅಂಬೇಡ್ಕರ್, ವಾಲ್ಮೀಕಿಯಂತಹ ಮಹಾನುಭಾವರು ಆಳ್ವಿಕೆ ಮಾಡಿದ್ದಾರೆ. ಆಡಳಿತ ಮಾಡುವವರಿಗೆ ಜನರ ಬಗ್ಗೆ ಕಾಳಜಿ ಇರಬೇಕು, ಜನರ ಬಗ್ಗೆ ಚೆಲ್ಲಾಟವಾಡಬಾರದು. ಸರ್ಕಾರಗಳು ರೈತರು ಬೆಳೆದಂತಹ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಲಿ. ಪ್ರತಿಯೊಬ್ಬರೂ ದೈವಿ ಗುಣವನ್ನು ಬೆಳೆಸಿಕೊಳ್ಳಬೇಕು. ಆಧ್ಯಾತ್ಮಿಕ ಆಳದಲ್ಲಿ ನಾವೆಲ್ಲರೂ ಕೂಡ ಆಧ್ಯಾತ್ಮಿಕ ಹೊರಗೊಳಿಸಿದಾಗ ಮಾತ್ರ ಲಕ್ಷಕ್ಕೊಬ್ಬ ಭಕ್ತರಾಗಲು ಸಾಧ್ಯ. ಪ್ರತಿದಿನ 5 ನಿಮಿಷ ಧ್ಯಾನ ಮಾಡಿ ದೈವಿ ಗುಣ ಬೆಳೆಸುತ್ತದೆ ಎಂದು ಹೇಳಿದರು. ಮಾಜಿ ಸಂಸದ ವೈ. ದೇವೇಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಧರ್ಮಸ್ಥಳದ ಡಾ. ವೀರೇಂದ್ರ ಹೆಗ್ಗಡೆರವರು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಸ್ವ ಸಹಾಯ ಸಂಘಗಳ ಅಭಿವೃದ್ಧಿ ಮಾಡಿಕೊಂಡು ಬರುತ್ತಿದ್ದಾರೆ. ಇದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಕರಕುಶಲ ಕೌಶಲ್ಯ ಅಭಿವೃದ್ಧಿ ಯೋಜನೆಯಿಂದ ಸದ್ಬಳಕೆ ಮಾಡಿಕೊಳ್ಳಿ, ಇದರಿಂದ ಸಬ್ಸಿಡಿ ಸಿಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಬಾಬು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿಗಳು, ಗುಂಡಗತ್ತಿ ಮಂಜುನಾಥ್ ಉಪಾಧ್ಯಕ್ಷರು ಜಿಲ್ಲಾ ಜನಜಾಗೃತಿ ವೇದಿಕೆ ಜಗಳೂರು ಜಿಲ್ಲೆ ಇವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಎಸ್.ಎಂ. ಶೈಲಜಾ, ಮಮತಾ, ಎಸ್. ಪವಿತ್ರ ಉಮಾಪತಿ, ಸಿದ್ದಮ್ಮ ಶಂಕ್ರಪ್ಪ, ರಮೇಶ್ ಕುಬೇರಪ್ಪ, ಶಂಭುಲಿಂಗಪ್ಪ, ಬಸವರಾಜ್, ಮೇಲ್ವಿಚಾರಣಾಧಿಕಾರಿಗಳು ಪ್ರಶಾಂತ್, ಹರಿಯಪ್ಪ, ಭಜನಾ ಸಂಘದವರು, ಸಂಘದ ಪದಾಧಿಕಾರಿಗಳು, ಅರಸೀಕೆರೆ ವಲಯದ ಸೇವಾ ಪ್ರತಿನಿಧಿಗಳು, ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಾಗಿದ್ದರು. ವರದಿ ಮಹೇಶ್ ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಧರ್ಮಸ್ಥಳದ್ದು ಈ ತೇರ್ಗಡ್ಡಿ ಎರಡು ಗೊಂಬೆ ಕವಿಗೆ ಅವನು ಚಿತ್ರ ಕಲಾವಿದ ಅವನು ಬರೆದಿರ್ತಾನ, ಅದ್ರಾಗ ಒಂದೆರಡು ಗೊಂಬೆ ಬಿಡಿಸಿರ್ತಾನ. ಹಂಗಿದ್ದಂಗೆ ಇವಲ್ಲ. ಏನ್ ಮಾಡಿದ್ರು ಧರ್ಮಸ್ಥಳ ಸ್ವಾಮೀಜಿಗಳಿಗೆ ಕಳಂಕ ತರಕ್ ಸಾಧ್ಯ ಇಲ್ಲ. ನಮ್ಮ ಸ್ವಾಮೀಜಿಗಳಿಗೆ ಕಳಂಕ ತರಕ್ಕೆ ಯಾಕೆ ಸಾಧ್ಯ ಐತಿ ಅಂತ ಇಲ್ಲ, ಸಾಧ್ಯ ಅಲ್ಲ. ಅವರು ಬಿಟ್ಟು ಹೋಗಾರೆಲ್ಲ ಇಲ್ಲಿ ಮಾಡಿ ಈಗ ಪಾಂಡವಮಟ್ಟೆ ಮಾಡ್ಯಾರ, ಬಹಳ ಸಂಸ್ಥಾನ ಒಂದು ರಚನೆ ಮಾಡ್ಯಾರ, ಅವರು ಸೃಷ್ಟಿ ಮಾಡ್ಕೊಂಡಾರ, ಅದು ಬೆಳೆಸ್ಯಾರ. ಏರ್ಕೆ ಬರೋದಿಲ್ಲ, ಇಲ್ಲಿ ನಮಗೆ ಏರ್ಕೊಂಡು ಹೋಗೋದಲ್ಲ, ಅಲ್ಲೇ ನಿಮಗೆ ಏರ್ಕೆ ಬರೋದಲ್ಲ, ನಮಗೆ ಬಿಡ್ತಾರ, ನಿಮಗೆ ನಮಗೆ. ಇದು ನೋಡಿ, ಇದು ಮಾಡಿದ್ರು ಬಸವೇಶ್ವರ ದೇವಸ್ಥಾನ ಪುಣ್ಯಾತ್ಮರು ಹಿಂದೆ. ಇವತ್ತು ನಾವು ನೀವು ಅದನ್ನ ಬಳಸ್ಕೊಂಡು ಒಂದು ವೇದಿಕೆ ಮಾಡ್ಕೊಂಡ್ರೆ ಇವತ್ತು ಅಭಿಷೇಕ ಮಾಡಿದ್ರಿ. ಇಂಥ ಕಾರ್ತಿಕ ಮಾಸದಾಗ ಅಭಿಷೇಕ ಆದ್ರೆ ಎಷ್ಟು ಸ್ವಾರಸ್ಯ, ಎಷ್ಟು ಬದುಕು ಅದ ಅದು. ಇದು ನಾವು ಕಾಲಾಂಕಾಲಕ್ಕೂ ಇದನ್ನ ನಡೆಸ್ಕೊಂಡ್ ಬರ್ಲಿ ಅಂತ ನಾನು ವಿನಂತಿ ಮಾಡ್ತೇನೆ. ಯಾಕೆ ಬೇಕಿದು ಅವಶ್ಯಕತೆ ಐತಿ ನಮಗೆ. ಧಾರ್ಮಿಕ ಭಾವನೆಗಳು ನಮ್ಮಲ್ಲಿ ಹೆಚ್ಚೆಚ್ಚು ಬೆಳಿಬೇಕು. ನೋಡಿ, ಸೋಮವಾರ, ಗುರುವಾರ, ಶನಿವಾರ, ಶುಕ್ರವಾರ, ಮಂಗಳವಾರ ಇವೆಲ್ಲ ಬರ್ತಾವ. ಇದು ಮನುಷ್ಯ ಬದುಕಕ್ಕಾಗಿಲ್ಲ, ಮನುಷ್ಯ ಒಳ್ಳೆ ದಾರಿಗೆ ಹೋಗಾಕ ನಾವು ಹುಡುಕ್ತಾ ಇದ್ದಾವೆ ಈಗ. ಇದ್ರ ಜೊತೆಗೆ ಐತಿ ಇದಕ್ಕೆ ಕರಕುಶಲ ಅಭಿವೃದ್ಧಿ ಅಂತ ಹೇಳಿ ಅದನ್ನು ಕೂಡ ಬಳಸ್ಕೋಬೇಕು. ಕೌಶಲ್ಯ ಅಭಿವೃದ್ಧಿ, ಅದಕ್ಕೆ ಒಳ್ಳೆ ಅನುದಾನ ಸಿಗ್ತೈತಿ, ಒಳ್ಳೆ ಸಬ್ಸಿಡಿ ಸಿಗ್ತೈತೆ ಅದಕ್ಕೆ. ಅದನ್ನು ಕೂಡ ತಾವೆಲ್ಲರೂ ಕೂಡ ಅದಕ್ಕೆ ದಾಪುಗಾಲಿಟ್ಟು ಆ ಒಂದು ಕಾರ್ಯಕ್ರಮನ ತಾವು ತಗೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಒಗ್ಗಟ್ಟಾಗಿ ನೀವು ದುಡ್ಡು ಕಟ್ಟೋದಾತು, ದುಡ್ಡು ತಗೊಳೋದಾತು, ಇವನ್ನೆಲ್ಲವನ್ನು ಪಾಲನೆ ಮಾಡಿದ್ದೇ ಆದ್ರ ಧರ್ಮಸ್ಥಳದ ಒಂದು ಸಂಘಕ್ಕೆ ದೊಡ್ಡ ಒಂದು ಕೀರ್ತಿ ಬರ್ತೈತಿ. ನೀವು ಅದು ನಿಮ್ ಕೈ ತಾಯಂದ್ರು, ನಿಮ್ ಕೈಯಾಗ ಅದು ಬಳಸೋದು, ಇದನ್ನ ಹೆಮ್ಮರಾಗಿ ಮಾಡೋದು ನಿಮ್ ಕೈಯಾಗ ಐತಿ. ನೀವೆಲ್ಲರೂ ಕರೆಕ್ಟ್ ಟೈಮ್ಗೆ ತಗೊಂಡು ಕರೆಕ್ಟ್ ಟೈಮ್ಗೆ ಕಟ್ಟಿಬಿಟ್ರೆ ಇನ್ನೊಬ್ಬ ಮಹಿಳೆಗೂ ಕೂಡ ಅನುಕೂಲ ಆಗ್ತೈತಿ. ಎಲ್ಲರಿಗೂ ಕೂಡ ಸಂಘದಾಗ ಆ ಒಂದು ಲಾಭಾಂಶ ಸಿಗಲಿ ಅವರಿಗೆ. ಯಾಕಂದ್ರೆ ಅವರು ಕೂಡ ಬದುಕಿರ್ತಾವಲ್ಲ, ಅವ್ರು ಕಟ್ಲಿ ಇವ್ರು ತಗೊಳ್ಳಿ, ಮತ್ತೆ ಇವ್ರು ಕಟ್ಲಿ ಅವ್ರು ತಗೊಳ್ಳಿ, ಅವ್ರು ಕಟ್ಲಿ ಅವ್ರು ತಗೊಳ್ಳಿ, ಹಿಂಗೆ ಒಬ್ರಿಗೊಬ್ರು ನಾವು ಕೊಟ್ಕೊಂಡು ಈ ಮಹಿಳಾ ಸಂಘನ ಬೆಳೆಸಿದ್ದೆ ಕರೆ ಆದ್ರೆ ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ.
ಆಧ್ಯಾತ್ಮಿಕದ ಆಳದಲ್ಲಿ ನಾವೆಲ್ಲರೂ ಕೂಡ ಆಧ್ಯಾತ್ಮಿಕವನ್ನು ಅನುಭವಿಸಿದಾಗ ಮಾತ್ರ ನಾವು ಲಕ್ಷಕ್ಕೊಬ್ಬ ಭಕ್ತರಾಗ್ಲಿಕ್ಕೆ ಸಾಧ್ಯ ಆಗೋದು.
ಈ ಹಿನ್ನೆಲೆಯಲ್ಲಿ ಈ ಸಹಸ್ರ ಬಿಲ್ವಾರ್ಚನೆ ಮಾಡೋದ್ರ ಮೂಲಕ, ಪೂಜೆಯನ್ನು ಮಾಡೋದ್ರ ಮೂಲಕ ನಮ್ಮ ಸಮಯವನ್ನ ಬೇರೆ ಎಲ್ಲ 23 ಗಂಟೆ ದಿವಸದಲ್ಲಿ 23 ಗಂಟೆ ನಾವು ಬೇರೆ ಬೇರೆ ಸಮಯವನ್ನ ಕಳಿತೀವಿ. ಒಂದು 5 ನಿಮಿಷ, ಒಂದು 10 ನಿಮಿಷ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ದೊಡ್ಡ ಸಾಧನೆ ಇದು. ನೀವ್ ಹೆಂಗೆ ಬ್ಯಾಂಕ್ನಲ್ಲಿ ದುಡ್ಡು ಹಾಕಿದ್ರೆ ಇಟ್ಟು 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 ಅದು ಬೆಳೀತಾ ಇರುತ್ತೋ ಹಂಗೆ ನೀವು ಧ್ಯಾನ ಮಾಡ್ತಾ ಇದ್ರೆ, ಯೋಗ ಮಾಡ್ತಾ ಇದ್ರೆ, ತಪಸ್ಸು ಮಾಡ್ತಾ ಇದ್ರೆ ಆ ಬ್ಯಾಂಕ್ ನಲ್ಲಿ ದುಡ್ಡಿಟ್ಟಂಗೆ ದುಡ್ಡಿಟ್ಟಂಗೆ ಹೆಂಗ್ ಬೆಳೀತಾ ಇರುತ್ತೋ ಈ ದೈವಿ ಗುಣವು ಕೂಡ ಬೆಳವಣಿಗೆ ಆಗ್ತಾ ಇರುತ್ತೆ. ನಮ್ಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ, ಅರಿವು ಇಲ್ಲ, ತಿಳುವಳಿಕೆ ಇಲ್ಲ. ಇಲ್ಲಿ ಪೂಜೆ ಮಾಡ್ತಾ ಇರ್ತೇವೆ, ಇಲ್ಲಿ ನಾವು ಮಾತಾಡಿದ್ವಲ್ವ, ಧ್ಯಾನ ಮನಸ್ಸೆಲ್ಲೋ ಇರುತ್ತೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಿರ್ತೀರಿ ಅಲ್ವಾ? ಹಣ್ಣು ಕಾಯಿ ಕರ್ಪೂರ ಹೂಗಡ್ಡೆ ಎಲ್ಲ ಇಟ್ಕೊಂಡು ದೇವಸ್ಥಾನಕ್ಕೆ ಬರ್ತೀರಿ. ಒಳಗಡೆ ಅಲ್ಲೆಲ್ಲ ಹೊರಗಡೆ ಚಪ್ಪಲಿ ಬಿಟ್ಟು ಒಳಗಡೆ ಹೋಗಿರ್ತೀರಿ. ಮನ್ಸಲ್ಲಿರುತ್ತೆ ಆ ಭಕ್ತಿ ಬಂದಂಗ ಆತಾ ನೋಡಿ. ಮನ್ಸು ಅದು ಅಲ್ಲಿರೋದು, ದೇಹ ಇಲ್ಲಿರುತ್ತೆ, ದೇಹ ಇಲ್ಲಿರುತ್ತೆ, ಮನ್ಸಲ್ಲಿರುತ್ತೆ. ಭಕ್ತಿ ಏನ್ ಬರುತ್ತೆ? ಮನೆಯ ಮನುಷ್ಯನ ಕಾರಣ ಬಂಧ ಮೋಕ್ಷಯೋ. ಬಂಧನಕ್ಕೂ ಮನುಷ್ಯನ ಮನಸ್ಸೇ ಕಾರಣ, ಮುಕ್ತಿಗೂ ಮನುಷ್ಯನ ಮನಸ್ಸೇ ಕಾರಣ. ಹಾಗಾಗಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬರುವಂತ ಎಲ್ಲ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ರಿ. ನೀವೆಲ್ಲರೂ ಧರ್ಮವಂತರಾಗ್ರಿ, ನೀತಿವಂತರಾಗ್ರಿ, ಪ್ರಾಮಾಣಿಕವಂತರಾಗ್ರಿ, ಸತ್ಯವಂತರಾಗ್ರಿ, ಆಚಾರವಂತರಾಗ್ರಿ, ವಿಚಾರವಂತರಾಗಿ ನೀವೆಲ್ಲ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟು ಸಾರ್ಥಕವಾದಂತ ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಕೆಲಸವನ್ನ ನಮ್ಮ ನಿತ್ಯ ಜೀವನದ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಿಜವಾಗಿಯೂ ಕೂಡ ನಾವೆಲ್ಲರೂ ಕೂಡ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ, ಈ ಒಂದು ಬಟ್ಟೆ ಹೊಲ್ಸಕ್ ಅವಕಾಶ ಇಲ್ಲ ಅಂದ್ರೆ ದುಡ್ದಂತ ಹಣ ಎಲ್ಲ ಬರೀ ಕುಡಿತಕ್ಕೆ ಹೋಗುತ್ತೆ ಅನ್ನೋದಾದ್ರೆ ಅವನ ಹೆಂಡತಿಯನ್ನ ಮಕ್ಕಳನ್ನ ಯಾವ ರೀತಿಯಾಗಿ ಅವನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ? ಅವನಿಗೆ ಯಾವ ರೀತಿಯಾಗಿ ಅವರಿಗೆ ವಿನಿಯೋಗವನ್ನ ಮಾಡ್ಲಿಕ್ಕೆ ಅವಕಾಶ ಇದೆ? ಬಹುತೇಕ ಮಾತನಾಡೋರೆಲ್ಲರೂ ಏನ್ ಹೇಳ್ತಾರೆ? ಕರ್ನಾಟಕ ಕಲ್ಯಾಣ ರಾಜ್ಯ ಆಗಬೇಕು ಅಂತ ಹೇಳ್ತಾರೆ. ಈ ವ್ಯವಸ್ಥೆನ ನೋಡಿದ್ರೆ ಕರ್ನಾಟಕ ಕಲ್ಯಾಣ ರಾಜ್ಯ ಆಗ್ಲಿಕ್ಕೆ ಅವಕಾಶ ಇಲ್ಲ. ಏನಾಗುತ್ತೆ? ಕರ್ನಾಟಕ ಕುಡುಕರ ರಾಜ್ಯ ಆಗಿದೆ. ನೋವಿನ ವಿಚಾರ ಅಲ್ವಾ ಇದು? ಎಂತೆಂತ ಮಹಾನುಭಾವರು ಆಗೋಗಿದ್ದಾರೆ ಈ ನಾಡಿನಲ್ಲಿ. ಬಸವಣ್ಣನಂತ ಬೇರೆ ಬೇರೆ ನಾಯಕರುಗಳು, ವಾಲ್ಮೀಕಿ ಅಂತವರು, ಬುದ್ಧನಂತವರು, ಗಾಂಧೀಜಿ ಅಂತವರು, ಅಂಬೇಡ್ಕರ್ ಅಂತವರು, ವಿವೇಕಾನಂದ ಅಂತ ಈ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂತ ಭೂಮಿಯಲ್ಲಿ ನಾವು ಇವತ್ತಿದ್ದೇವೆ. ನಾವು ಮಾಡ್ತಾರೆ ಕೆಲಸ ಏನಾಗಂದ್ರೆ ಸ್ವಲ್ಪ ಏನಾದ್ರೂ ಯೋಚನೆ ಮಾಡ್ಬೇಕಲ್ವಾ? ಆಡಳಿತ ಮಾಡ್ತಕ್ಕಂಥವ್ರು ಜನರ ಬಗ್ಗೆ ಕಾಳಜಿ ಇರ್ಬೇಕಾಗಿರ್ತಕ್ಕಂಥವ್ರಿಗೆ ಏನಾಗಿದೆ? ಬರೀ ನಮಗೆ ಬರ ಹಣನೇ ಮುಖ್ಯ ಅಲ್ಲ, ಜನರ ಜೀವನದ ಬದುಕಿನ ವ್ಯವಸ್ಥೆಯ ಜೊತೆಯಲ್ಲಿ ನಾವೇನ್ ಮಾಡ್ತಾ ಇದೀವಿ? ಆಡಳಿತ ಮಾಡ್ತಕ್ಕಂಥ ಚೆಲ್ಲಾಟ ಆಡ್ತಾ ಇದಾರೆ, ರೈತರ ಬಗ್ಗೆ ಚೆಲ್ಲಾಟ ಆಡ್ತಾ ಇದಾರೆ. ನೋಡಿ, ನಿಮಗೆಲ್ಲ ಈ ಭಾಗದಾಗೆಲ್ಲ ಜಾಸ್ತಿ ಮೆಕ್ಕೆಜೋಳ ಬೆಳೀತಾರೆ. ಮೆಕ್ಕೆಜೋಳ 1 ಎಕರೆ ಮೆಕ್ಕೆಜೋಳ ಬೆಳಿಬೇಕು ಅಂತಂದ್ರೆ ಕನಿಷ್ಠ ಅಂದ್ರೆ ಒಂದು 15,000 ರೂಪಾಯಿ ಅಂತೂ ಖರ್ಚಾಗುತ್ತೇನಪ್ಪ. 1 ಎಕರೆ 15,000 ರೂಪಾಯಿ ಖರ್ಚಾಗುತ್ತೆ. ಇವ್ರ ಬೆಲೆ ಕೊಡೋದು ಮಾರಾಟಕ್ಕೆ ಎಷ್ಟು? 1,500 ರೂಪಾಯಿ, 1,600 ರೂಪಾಯಿ ಆಗುತ್ತೆ. ಬರೋದು ಎಷ್ಟೈತೆ ಆದಾಯ? ರೈತರಿಗೆ ಸರಿಯಾಗಿರ್ತಕ್ಕಂಥ ಬೆಲೆಯನ್ನ ಕೊಡದಲೆ ಒಂದ್ ಕಡೆ ಗೊಬ್ಬರದ ರೇಟ್ ಜಾಸ್ತಿ ಮಾಡ್ತಾರೆ, ಔಷಧಿ ರೇಟ್ ಜಾಸ್ತಿ ಮಾಡ್ತಾರೆ, ಇನ್ನೊಂದ್ ಕಡೆ ಸಬ್ಸಿಡಿ ಅಂತ ಸುಮ್ಮನೆ ಮೂಗಿ ಮೇಲೆ ತುಪ್ಪ ಹಚ್ಚ ಅಂತ ಕೆಲಸ ಮಾಡ್ತಾರೆ. ಇವನ್ನೆಲ್ಲವನ್ನ ಬಿಟ್ಟು, ರೈತರ ಜೊತೆಯಲ್ಲಿ ಚೆಲ್ಲಾಟ ಆಡೋದನ್ನ ಬಿಟ್ಟು, ಜನಗಳ ಜೊತೆಯಲ್ಲಿ ಚೆಲ್ಲಾಟ ಆಡೋದನ್ನ ಬಿಟ್ಟು, ನಮ್ಮ ಜನಗಳು ಸುಖವಾಗಿರ್ಬೇಕು ಅನ್ನೋದಾದ್ರೆ, ನೆಮ್ಮದಿಯಿಂದ ಇರ್ಬೇಕು ಅನ್ನೋದಾದ್ರೆ, ಅವರಿಗೆ ಬೆಲೆಗೆ ತಕ್ಕ ಹಾಗೆ, ಪರಿಶ್ರಮಕ್ಕೆ ತಕ್ಕ ಹಾಗೆ ಬೆಲೆಯನ್ನ ಕೂಡ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಮೂಲಕವಾಗಿ ನಾವು ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಯಾವುದೇ ಸರ್ಕಾರ ಇರ್ಬೋದು, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಜನರ ಒಳಿತಿಗಾಗಿ ಸರ್ಕಾರ ಇರೋದು, ಅವರ ಒಳಿತಿಗಾಗಿ ಅಲ್ಲ. ಅವರ ಒಳಿತಿಗಾಗಿ ಇರೋದು ಬೇರೆ, ಜನರ ಒಳಿತಿಗಾಗಿ ಸರ್ಕಾರ ಇರಬೇಕಾಗಿರ್ತಕ್ಕಂಥದ್ದು.